ಅದಕ್ಕೆ ಮಹಾತ್ಮರು ಹೇಳ್ತಾರ,
ಏನತ್ರಿ?
ಕರ್ಮದಿಂದಲೇ ಈ ಜನನಕ್ಕೆ ಕಾರಣ ಅಂತ ಹೇಳ್ಯಾರ.
ಹೌದು ಹೌದು.
ಏನ್ ಹೇಳ್ಯಾರ?
ಕರ್ಮದಿಂದ ಈ
ಜನನಕ್ಕೆ ಕಾರಣ.
ಹೌದು.
ಮನುಷ್ಯ ಜನ್ಮ ಹುಟ್ಟಿ ಬರ್ಬೇಕಂದ್ರ ಬಂಧುಗಳೇ, ಲೆಟ್ಟ ಮಂದಿದ್ದೀರಿ, ಇದರೊಳಗೆಲ್ಲ ತತ್ವಜ್ಞಾನಿಗಳ ಕೂಡಿರಿ.
ಹಾ ಹಾ. ಹೌದು.
ಮೇಲಾಗಿ ನನ್ನ ವಿಶೇಷವಾದಂತ ಮಾತು ಹೇಳ್ಬೇಕಂದ್ರ,
ಏನ್ರಿಪ್ಪ ಮಾತಾ?
ಬಂಜಾರ ಸಮಾಜದವರು ನಮ್ಮೆಲ್ಲ ಬಂಧುಗಳು.
ಹೌದು.
ಇವತ್ತ ಇಂಥ ಹಮುಲಾಲ ಮಹಾರಾಜರ ಒಂದು ಜಾತ್ರಾ ಒಂದು ನಿರ್ಮಾಣ ಮಾಡ್ಯಾರ. ಪ್ರತಿ ವರ್ಷ ತತ್ವಜ್ಞಾನಿ ನಾನಾನಂತ ಬಲ್ಲವರಿಗೆ ಈ ವೇದಿಕೆ ಮ್ಯಾಗ ಕರೆಕ್ಕೆ ಅನುವು ಮಾಡಿ ಕೊಡ್ತಾರಂದ್ರ ಬಂಧುಗಳೇ, ನಿಮ್ಮಂತ ಪುಣ್ಯವಂತರು ಜಗತ್ತದಾಗ ಯಾರು ಇಲ್ಲ.
ಹೌದ್ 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 ಹೌದ್.
ಯಾಕೆ ಈ ಮಾತು ಹೇಳುದದ?
ಯಾಕ್ರಿಪ್ಪ?
ಕರ್ಮದಿಂದಲೇ ಜನನಕ್ಕೆ ಕಾರಣ ಅಂತೇಳಿ ಮಹಾತ್ಮರು ಹೇಳ್ಯಾರ.
ಹೌದ್ ಹೌದ್ ಹೇಳ್ಯಾರ.
ಮನುಷ್ಯ ಜನ್ಮ ಹುಟ್ಟಬೇಕಂದ್ರ ಮೂಲ ಕರ್ಮ ಕಾರಣದ.
ಹೌದ್ ಹೌದು.
ಕರ್ಮದಲ್ಲಿ ಪ್ರಕಾರಗಳದಾವ.
ಹಾ ಹಾ, ಯಾವ್ಯಾವ್ರಿಪ್ಪ ಕರ್ಮಗಳು?
ಒಂದು ನಿತ್ಯ ಕರ್ಮ, ಎರಡನೇದು ನೈಮಿತ್ತಿಕ ಕರ್ಮ, ಮೂರನೇದು ಪ್ರಾಯಶ್ಚಿತ್ತ ಕರ್ಮ, ನಾಲ್ಕನೇದು ಪ್ರಾರಬ್ಧ ಕರ್ಮ, ಐದನೇದು ಆಗಾಮ್ಯ ಕರ್ಮ.
ಹೌದು. ಹೌದು. ಹಾ ಹಾ. ಹೌದ್ ಹೌದ್ ಹೌದ್.
ಕರ್ಮದಲ್ಲಿ ಐದು ಪ್ರಕಾರಗಳದಾವ.
ಹೌದ್ ಅದಾವ.
ನಿತ್ಯ ಕರ್ಮ ಎದಕ್ಕತ್ತಾರ?
ಎದಕ್ರಿ?
ದಿನ ನಾವು ಏಳೋದು, ಮನಗೋದು, ಹಚ್ಕೋದು, ಹಾಸ್ಗೋದು, ಹಾಸಿಗೆ ತೆಗೆಯೋದು, ಮನಿ ಸಾರಿಸೋದು, ಉಡುಗೋದು, ನೀರು ತರೋದು, ಅಡಿಗೆ ಮಾಡೋದು, ಇದು ನಿತ್ಯ ಕರ್ಮ.
ಹೌದ್ ಹೌದು.
ನೈಮಿತ್ಯ ಕರ್ಮ ಅಂದ್ರೆ ಏನು?
ಏನು?
ನಮ್ಮ ಬಂಜಾರ ಸಮಾಜದವರು ಸೇವಾಲಾಲ ಮಹಾರಾಜ, ಹಮುಲಾಲ ಮಹಾರಾಜರ ಒಂದು ಗುಡಿಗೆ ದಿನಂಪ್ರತಿ ಬರೋದಾಗಲ್ಲ.
ಹೌದು. ಹೌದು.
ಐತಾರ ಸೋಮವಾರಕ್ಕೊಮ್ಮೆ ಮುತ್ಯನ ಗುಡಿಗೆ ಬಂದು ದರ್ಶನ ಮಾಡೋಣ ಅಂತೇಳಿ ನೀವು ಏನು ಒಂದು ವಾರ ಠರಾಶಿ ಬರ್ತೀರಿ ನೋಡು.
ಹಾ ಹಾ.
8 ಹಿಂದ 7 ಹಿಂದಾಗ ಒಂದು ವಾರ ಏನು ಬಂದ ಕಾಲ ಬೀಳ್ತೀರಿ, ಇದು ನೈಮಿತ್ಯ ಕರ್ಮ.
ಹೌದು.
ಪ್ರಾಯಶ್ಚಿತ್ತ ಕರ್ಮ ಅಂದ್ರೆ ಏನು?
ಏನು?
ಮನುಷ್ಯ ಜನ್ಮಕ್ಕ ಹುಟ್ಟಿ ಬಂದು ತಿಳಿದರಾಗಲಿ ತಿಳಿಲಾರ್ದರಾಗಲಿ ನಮ್ಮಿಂದ ತಪ್ಪಾಗುತ್ತದ.
ಹೌದು.
ಏ ಪರಮಾತ್ಮನೇ, ಆ ತಪ್ಪನ್ನ ಪರಮಾತ್ಮನಿಂದ ಕ್ಷಮೆ ವಿನಯದಿಂದ ಬೇಡಬೇಕಂದ್ರ ನಾವೇನು ಮಾಡ್ತೇವೆ?
ಹಾ ಹಾ.
ಸೋಮವಾರಕ್ಕೊಮ್ಮ ಮಂಗಳಾರಕ್ಕೊಮ್ಮ ಹೆಣ್ಣ ದೇವ್ರಿದ್ರ ಶುಕ್ರವಾರ ಮಂಗಳಾರ, ಗಂಡ ದೇವ್ರಿದ್ರ ಐತಾರ ಸೋಮವಾರ ಉಪವಾಸ ಹಿಡಿತೇವು.
ಹೌದು ಹೌದು, ಉಪವಾಸ ಇರ್ತೇವು.
ಹೌದಲ್ಲ?
ಹೌದು.
ಇದಕ್ಕೆ ಏನತ್ತಾರ? ಪ್ರಾಯಶ್ಚಿತ್ತ ಕರ್ಮ ಅಂತೇಳಿ ಕರೀತಾರ.
ಹೌದು ಹೌದು ಹೌದು.
ಪ್ರಾರಬ್ಧ ಕರ್ಮ ಎದಕ್ಕತ್ತಾರ?
ಎದಕ್ರಿಪ್ಪ?
ಪ್ರಭು ರಾಮಚಂದ್ರ ದಶರಥ ಮಹಾರಾಜರು ರಾತ್ರಿ ಹೇಳಿರು, ನನ್ನ ಮಗ ದೊಡ್ಡವ ರಾಮ ಪ್ರಭು ರಾಮಚಂದ್ರಗ ಅಯೋಧ್ಯೆ ಪಟ್ಟಣದ ರಾಜ ಮಾಡ್ತೇಳಿ ರಾತ್ರಿ ಹೇಳಿ ಮನೆಗ್ಯಾನ.
ಹಾ ಹಾ. ಹೌದು.
ಸೂರ್ಯ ಹೊಂಟ ಬಳಕ ಅದೇ ರಾಮನಿಗೆ 14 ವರ್ಷ ವನವಾಸ ಬಂದದ. ಇದು ಪ್ರಾರಬ್ಧ ಕರ್ಮ.
ಹೌದು ಹೌದು.
ಅಷ್ಟೇ ಅಲ್ಲ, ರಾಜ ಸತ್ಯ ಹರಿಶ್ಚಂದ್ರ ಎಟ್ಟು ಬೇಕಟ್ಟು ಶಿರ್ವಂತಿಗೆ ದೌಳತನ ಇತ್ತು.
ಹಾ. ಹೌದು.
ರಾಜ ಮನತಾನ ಇತ್ತು, ಆಜ್ಞೆ ಪಾಲಿಸುವಂತ ಹೆಂಡತಿ ಇದ್ದಳು.
ಹೌದು.
ಮಾತ ಮೀರ್ಲಾರ್ದಂತ ಪ್ರಜೆಗಳು ಸುಖಿದಿಂದ ಕಾಲಗಳಿತ್ತಿದ್ರು.
ಹೌದು.
ಅಂತ ಸುಖಿವಾಗಿ ಇರುತ್ತಿರ್ತಕ್ಕಂಥ ರಾಜ ಸತ್ಯ ಹರಿಶ್ಚಂದ್ರಗ ಕಾಶಿ ಪಟ್ಟಣದಾಗ ಹೆಂಡತಿಗೆ ಮಾರಾಟ, ಮಗನಿಗೆ ಮಾರಾಟ, ಸ್ವಂತ ತನ್ನ ಮಾರಾಟ.
ಹೌದು ಹೌದು ಹೌದು.
ಅಷ್ಟೇ ಅಲ್ಲ, ಒಂದು ಮಶಾನ ಭೂಮಿಯಲ್ಲಿ ಹೆಣ ಕಾಯುವ ಯಾಳಿ ಬತ್ತು, ಹೆಣದ ಮ್ಯಾಗಿದ್ದಂತ ಅಕ್ಕಿ ಕುದಿಸೋಣ ತಿನ್ನುವಂತ ಕಾಲ ಬತ್ತು.
ಹೌದು.
ರಾಜ ಸತ್ಯ ಹರಿಶ್ಚಂದ್ರ ರಾಜ ಇದ್ದವನಿಗೆ ಹೆಣದ ಮ್ಯಾಗಿನ ಅಕ್ಕಿ ತಿನ್ನುವಂತ ಯಾಳಿ ಬತ್ತು. ಇದು ಪ್ರಾರಬ್ಧ ಕರ್ಮ.
ಹೌದು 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 ಹೌದು.
ಅದಕ್ಕೆ ಬಂಧುಗಳೇ, ಅಪುತ್ರ ಸಂಗತಿ ನಾಸ್ತಿ ಸ್ವರ್ಗ ಸೇವೆ ಚಿನಿ ವಚಂ ಸುಪುತ್ರ ಮುಖದೃಷ್ಟ ಮತ್ತ ಹೇಳ್ತಾರ.
ಹೌದು ಹೌದು.
ಈಗ ನಾನು ನಿಮಗೆ ಪ್ರಶ್ನೆ ಮಾಡ್ತ ಒಂದು.
ಹಾ ಹಾ, ಏನ್ರಿಪ್ಪ?
ನಮ್ಮ ಹೊಟ್ಟೆಲಿ ಹುಟ್ಟಿದ ಮಕ್ಕಳು.
ಹೌದು.
ಏನು, ನಮ್ಮ ಹೊಟ್ಟೆಲಿ ಹುಟ್ಟಿದ ಮಕ್ಕಳು.
ಹೌದು.
ಕೆಟ್ಟ ಸುಮಾರು ಮಗ ಹುಟ್ಲತ್ತೇಳಿ ಹಮುಲಾಲ್ಗ ಸೇವಾಲಾಲ್ ಮುತ್ಯಾಗ ಒಬ್ರರೇ ಹಿಂಗ ಹರಕಿ ಮಾಡ್ರಿ ಅನ್ನೋ ಕೈ ಎತ್ತಿ ಹೇಳ್ರಿ.
ಬೇಡಿಲ್ಲ.
ನಮ್ಮ ಹೊಟ್ಟೆಲಿ ಸುಮಾರು ಮಗ ಹುಟ್ಲತ್ತೇಳಿ ಬೇಡ್ತೀರೇನು?
ಇಲ್ಲ, ಚಲೋ ಮಗ ಹುಟ್ಲಿ ಅಂತ ಹೇಳಿ ಬೇಡ್ಕೋತಾರ.
ಪ್ರತಿಯೊಬ್ಬರ ಹೊಟ್ಟೆಲಿ ಕೀರ್ತಿ ಉಳ್ಳಂತ ಮಗನೇ ಬಿಡೀರಿ.
ಹೌದು.
ಮಕ್ಕಳದಲ್ಲಿ ಪ್ರಕಾರಗಳದಾವ.
ಯಾವ್ಯಾವ್ರಿಪ್ಪ?
ಶತ್ರು ಪುತ್ರ, ಉದಾಸೀನ ಪುತ್ರ, ಇನ್ನೊಂದೇನು?
ಹಾ ಹಾ. ಹೌದು. ಸೇವಕ್.
ಸೇವಕ ಪುತ್ರ, ದತ್ತಕ ಪುತ್ರ.
ಹೌದು. ಹೌದು.
ಹಿಂಗ ಪ್ರಕಾರಗಳದಾವ.
ಹೌದು ಹೌದು.
ಒಂದು ಮಾತು ಹೇಳೋದದ.
ಏನ್ರಿಪ್ಪ?
ಲಕ್ಷ ಇಡ್ರಿ. ಅತ್ಲಿ ಪಟ್ಟಣದೊಳಗ
ಹಾ ಹಾ.
ಇಬ್ರು ವಾರ್ಗಿ ಗೆಳೆಯರಿದ್ರು.
ಹೌದು.
ನಮ್ಮ ಬಂಜಾರ ಸಮಾಜದೊಳಗೆ.
ಹಾ ಹಾ.
ಪಟಕ ಮುತ್ಯನಂತವ್ರು ಅಂದ್ರು, ಏ ತಮಗೊಳೆ 20 ವರ್ಷನವರಾಗಿರ್ಯೋ, ನಿಮ್ಮ ಕಾಲಿನ ಮ್ಯಾಗ ನೀವು ನಿಂದಿರ್ಬೇಕಿಲ್ಲ.
ಹೌದು.
ಊರಾಗ ಫಟಿಂಗ ತಿರುಗಾಡಕತ್ತೀರಿ, ಥೋಡೆ ದಿನ ಹೋಯ್ತಂದ್ರ ನಿಮಗ್ ಕಲ್ಲು ಹೊಡಿತಾರ.
ಹೌದು.
ಯಾತಕ್ಕೆ ಬರ್ಲಾರ ನಿಮ್ಮ ಜನ್ಮದೋ?
ಹಾ ಹಾ.
ಏನಾರೇ ಉದ್ಯೋಗ ಮಾಡ್ರಿ ತಿಳಿ ಪಟಕ ಮುತ್ಯನಂತವ್ರು ತಿಳುವಳಿಕೆ ಹೇಳಗತ್ರು.
ಹೌದು ಹೌದು.
ಇಬ್ರು ಹುಡುಗರಿಗೆ ಆ ಮುತ್ಯನ ಮಾತು ಮನಸ್ಸಿಗೆ ಹತ್ತು. ಇರ್ಲಿ ಇರ್ಲಿ, ಅದಕ್ಕಿರ್ಲಿ. ಅವರು ಹಾಡಿನ ಮ್ಯಾಗ ಲಬ್ದದ.
ಹೌದು.
ಹಾಡು ಹಾಡತ್ತಾರ. ಇದು ಒಂದು ದುಃಖದ ಕತ್ತಿ ಇತ್ತು ಕರೆ, ನೀವು ಕೇಳಿಲ್ಲ. ಅದಕ್ಕೆ ಇದೊಂದು ಮುಗಿಸಿ ಹೇಳೋಣ್ರಿ, ಕೇಳ್ರಿ. ಇದು ಒಂದೇ ಒಂದ್ 2 ನಿಮಿಷ ಅಣ್ಣ.
ಅಣ್ಣ ಗಪ್ಪ ಅಣ್ಣ.
ಸಮಾಧಾನ ಗೋಣ.
ಸಮಾಧಾನ ರೀ. ಇದು ಹೇಳೋದದ ಕೇಳ್ರಿ ಬಂಧುಗಳೇ. ಇಬ್ರು ಹುಡುಗರು ಏನ್ ಮಾಡಿದ್ರಿ, ಬೆಂಗಳೂರಂತ ಸಿಟಿ ಒಳಗ ಹೋಗಿ ಬಸ್ ಸ್ಟ್ಯಾಂಡ್ ಮಗಲಾಗ ಒಂದು ಸುಮ್ಮ ಚಾದ ಕ್ಯಾಂಟೀನ್ ಇಟ್ರು.
ಹಾ ಹಾ.
ಚಾದ ಕ್ಯಾಂಟೀನ್ ಇಟ್ರು, ಒಂದು ಟಪ್ರಿ ಹಾಕಿದ್ರು.
ಹೌದು.
ಎಲ್ಲಾರು ಬರೋರು 5 ರೂಪಾಯಿ ಕಪ್ ಚಾ ಇಟ್ಟಿರು. ದಿನ ನೂರಾರು ಮಂದಿ ಎಲ್ಲರಿಗೆ ಮಂದಿ ಪರಿಚಯ ಆಗತ್ತವ್ರಿಗೆ.
ಹೌದು.
ಸಾವಿರಾರು ಮಂದಿ ಬಂದು ದಿನಂಪ್ರತಿ ಚಾ ಕುಡ್ಲಿಗತ್ರು. ಅಟ್ಟ ಅಮೃತ ಇದ್ದಂಗೆ ಚಾದಾಗ ಹಂಗ ಕೆಲಸ ಮಾಡ್ಲಿಗತ್ರು.
ಹೌದು.
ಸ್ವಂತ ಹಾಕಿದ್ರು. ವರ್ಷ 2 ವರ್ಷ ಹೋಯ್ತು, ಲಾಭ ಆಗಿತ್ತು. ಒಂದು 5 ಸ್ಟಾರ್ ಹೋಟೆಲ್ ತೆಗಿಬೇಕಂದ್ರು ಅವರು.
ಹಾ ಹಾ.
ಅದೇ ಟಪ್ರಿ ಜಾಗ ತಗೊಂಡು, ಅಲ್ಲಿ ಜಾಗ ತಗೊಂಡು ಒಂದು ಬಸ್ ಸ್ಟ್ಯಾಂಡ್ ಮಗ್ಗಲದೊಳಗೆ 5 ಸ್ಟಾರ್ ಹೋಟೆಲ್ ಇಟ್ಟರು ಬಂಧುಗಳ ಇಬ್ಬರು ವರೆಗೆ ಗೆಳೆಯರು.
ಹೌದು.
7-8 ವರ್ಷ ಹೋಟೆಲ್ ನಳ್ಳಿಗತ್ತು, ಬಹಳ ವೈಡೂರ್ಯದಿಂದ ಹೋಟೆಲ್ ನಳ್ಳಿಗತ್ತು. ಹೊರದೇಶದ ಮಂದಿ ಬೆಂಗಳೂರು ಸಿಟಿ ನೋಡ್ಬೇಕಂದ್ರೆ ಅವರು ಹೋಟೆಲ್ದಾಗೆ ಮುಕ್ಕ ಮಾಡ್ತಿದ್ರು.
ಹೌದು ಹೌದು.
ಬೆಕ್ಕಬಾರ್ದು ಸಿಗ್ತಿತ್ತು ಹೋಟೆಲ್ದಾಗ, ಅಲ್ಲೇ ಉಣವ್ರು, ಅಲ್ಲೇ ಮುಕ್ಕಮ್ ಲಾಡ್ಜ್ ಹಿಡಿಯೋರು.
ಹೌದು.
ದಿನಂಪ್ರತಿ ಒಂದು ತಿಂಗಳದಾಗ ಎಲ್ಲ ಖರ್ಚು ಹೋಗಿ 5 ಲಕ್ಷ ಉತ್ಪನ್ನ ಬರ್ಲಗತ್ತು.
ಹೌದು ಹೌದು ಹೌದು.
ಐತ್ರಿ, 8 ವರ್ಷ ಹೋಯ್ತು. ಅದ್ರಾಗ ಒಬ್ಬ ಗೆಳೆಯ ವಿಚಾರ ಮಾಡ್ದ, ನೋಡಪ್ಪ, 8 ದಿನದಾಗ ಅತಣಿ ಒಳಗ ಹಮಲಾಲ ಮುತ್ಯನ ಜಾತ್ರೆ ಅದ.
ಏನತ್ತ? ಹೌದು.
ಇನ್ನು ಇಬ್ಬರು ಕೂಡಿ ಜಾತ್ರೆಗೆ ಹೋಗುನು, ಜಾತ್ರೆ ಮುಗಿಸ್ಕೊಂಡು ಬರೋನು, ಅಟ್ಟತನ ಏಟ್ರಗಳು ಹೋಟೆಲ್ ಸಂಬಳಸ್ತಾರ.
ಹೌದು.
ಯಾಕಾಗಲೈತಿ ಇಬ್ರು ಮಾತಾಡಿದ್ರು.
ಹೌದು.
ಒಬ್ಬನ ಭಾವ ಬದಲೈತದ್ರಾಗ.
ಹೌದು.
ಇಬ್ಬರು ಗೆಳೆಯರಾಗ ಒಬ್ಬನ ಭಾವ ಬದಲೈತಿ ಏನಂತೇಳಿ, 8 ವರ್ಷ ದುಡಿದು ಸಂಪಾದನೆ ಮಾಡಿದ ರೊಕ್ಕ ನಾಳೆಗಿಬ್ರು ಹಂಚ್ಕೊಂಡು ಊರಿಗೆ ಹೋಗುದದ.
ಹೌದು.
ಅರ್ಧ ಪಾಲ್ ಅವನಿಗೆ ಕುಡಿದು ಬತ್ತಲ್ಲ, ಈ ಹೋಟೆಲ್ದಾಗ ಅರ್ಧ ಮಾಲಕ್ ಅದನವ.
ಹಾ ಹಾ.
ನಾವ್ ಒಬ್ಬನೇ ಇದ್ದಂದ್ರೆ ಈ ಹೋಟೆಲ್ದೇ ನಂದಾಗತ್ತಿತ್ತು, ರೊಕ್ಕನು ನನ್ನೂ ಆಗತ್ತಿವ್ ಖರೆ, ಇನಾ ಕಾರಣ ಅರ್ಧ ಕುಡಿದು ಬತ್ತಲ್ಲ ಅಂತೇಳಿ ಭಾವ ಬದಲಾಯಿತು.
ಹೌದು ಹೌದು ಹೌದು.
ಗೆಳೆಯಾಗ ತಗೊಂಡು ಊಟ ಮಾಡುವಾಗ ಮನಸ್ಸು ಬದಲಾಗಿತ್ತು. ಯಾವ್ದು ಮನಸ್ಸು ಬದಲಾಗಿತ್ತು ನೋಡ್ರಿ. ಅವ ಏನ ಮಾಡ್ದ, ಒಂದು ಅಡಿಗೆ ಒಳಗ ಇಸ ಹಾಕದ, ಒಂದು ಒಳಗ ಚಲೋ ಇಟ್ಟ. ಚಲೋ ಇಟ್ಟದ ತಾ ತಗೊಂಡ, ಇಸ ಹಾಕದಂತ ಅಡಿಗೆ ಗೆಳೆಯಗುಳ್ಳ ಕೊಟ್ಟ.
ಹೌದು ಹೌದು ಹೌದು.
ಅವ ನಿರಪರಾಧಿ, ಊಟ ಮಾಡ್ದ ಇವನ ಮ್ಯಾಗ ವಿಶ್ವಾಸ ಇಟ್ಟು.
ಹೌದು.
ಊಟ ಮಾಡ್ದ ಇಸದ ಬಾರಿ ಮೈಯೆಲ್ಲ ಐತ್ರಿ, ಮೈಯೆಲ್ಲ ಇಸದ ಬಾರಿ ಹರಳಾಡಿ ಒದ್ದಾಡಿ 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 ಪ್ರಾಣ ಬಿಟ್ಟ.
ಹೌದು.
ಮುಂದೆ 8 ದಿನದಾಗ ಅವ ಒಬ್ಬನೇ ಆತನಿಗೆ ಬಂದ.
ಹಾ ಹಾ.
ಆ ಸತ್ತಂತ ಹುಡುಗನ ತಾಯಿ ತಂದೆ ಅಡ್ಡಗಟ್ಟಿ ಕೇಳ್ತಾರೆ, ಏನಪ್ಪಾ ಬ್ಯಾಗ್ ತಗೊಂಡು ರೊಕ್ಕ ತಗೊಂಡು ನೀ ನಿನ್ನ ಮನೆಗೆ ಬಂದಿ, ನಿನ್ನ ಜೊತೆ ನನ್ನ ಮಗನ ಹೋಗಿದ್ದ, ನನ್ನ ಮಗ ಯಾಕೆ ಬರಲಿಲ್ಲ?
ಹೌದು ಹೌದು.
ಅವಾಗ ಒಂದ ಯಮ್ಮ ನೋಡ್ರಿ ಹಂಗತ್ತಾನ, ಎಡಿ ನಿನ್ನ ಮಗ 8 ದಿವಸ ಮುಂಜಾನೆ ಬಂದಾನ, ಬರುವಾಗ 50 ಲಕ್ಷ ಪಾಲು ಮಾಡ್ಕೊಂಡು ಬಂದಾನ, 8 ದಿನ ಆಯ್ತು ಮೊದಲೇ ಬಂದಾನ, ಹಿನ ಬಂದಿಲ್ಲ ಆ ಊರಿಗೆ ಅಂದವ.
ಹಾ ಹಾ. ಹಾ ಹಾ.
ಊಟಿನೊಳಗ ರೀಸ ಹಾಕಿ ಕೊಂದ ನೀವ.
ಹೌದು ಹೌದು.
ಖರಿ ಸುಳ್ಳು ಮಾತೆಲ್ಲಗತ್ತ, ಇಲ್ಲಪ್ಪ ನನ್ನ ಮಗ ಬಂದಿಲ್ಲ ಅಳ್ಳುಗತ್ತಲು. ಇವತ್ತನ್ನ ಮನೆಗೆ ಬಂದ ಕಮಿಟಿಯರಿಗೆಲ್ಲ ಗಂಟು ಬಿದ್ದ, ಮನೆ ಮಂದಿಗೆಲ್ಲ ಗಂಟು ಬಿದ್ದ, ರೊಕ್ಕ ಸಂಪಾದನೆ ಮಾಡಿದ್ದ.
ಹೌದು.
ಹಮಲಾರ ಮುತ್ಯನ ಜಾತ್ರೆ ಎಲ್ಲ ವೈಡೂರದಿಂದ ಆಯ್ತು. ಮುಂದೆ ಒಂದು ತಿಂಗಳ ಅಲ್ಲೇ ಇದ್ದು ಹೋಗ್ಬೇಕಂತೇಳಿ ಒಂದು 8-10 ಮಂದಿ ಹಿರಿಯರಿಗೆ ತಗೊಂಡು ಸುತ್ತಮುತ್ತ ಊರಿಗೆ ಹೆಣ್ಣು ನೋಡ್ಲಿಕ್ಕೆ ಹೋದ.
ಹೌದು
ಹೆಣ್ಣು ಪಸಂದ್ ಮಾಡದ ಸುಂದರವಾದಂತ ಒಬ್ಬಕ್ಕೆ ಕಡ್ಡೀಲಿ ಬರ್ದಂಗಿದ್ರು ಅಂತ ಹೆಣ್ಣು ಮಗಳಿಗೆ ಲಗ್ನ ಆಗಿ ಬಿಟ್ಟ.
ಹೌದು ಹೌದು.
ಇದ್ದುದು ಕೆಲವು ರೊಕ್ಕ ತಗೊಂಡು ಹೆಣ್ಮಗಳಿಗೆ ಹೆಂಡತಿಗೆ ತಗೊಂಡು 5 ಸ್ಟಾರ್ ಹೋಟೆಲ್ದ ಮಾಲಕ್ಕಿದ್ದ ಬೆಂಗಳೂರಿಗೆ ಹೋದ. 1 ಕೋಟಿದು ಬಿಲ್ಡಿಂಗ್ ಮ್ಯಾಗ ಬಿಲ್ಡಿಂಗ್ ಮನಿ ಕಟ್ಟದ. ಆ ಬಂಗ್ಲಾದೊಳಗ ಹೆಂಡತಿಗಿಟ್ಟ. ತಾ 5 ಸ್ಟಾರದ ಹೋಟೆಲದ ಗಲ್ಲದ ಮ್ಯಾಗ ರೊಕ್ಕ ಎಣಸಲಕ ತಾ ಕೂತ.
ಹೌದು ಹೌದು.
10 ವರ್ಷ 2 ವಯಸ್ಸು ಐತು, ಅವ್ರ ಹೊಟ್ಟಿಲಿ ಒಂದು ಗಂಡಸ ಮಗ ಹುಟ್ಟಿ ಬಂದ.
ಹೌದು ಹೌದು.
ಮಗು ನೋಡಿದ್ರ ರೂಪ ಚೆಲುವಿಕಿ ಯಾರ್ದ ಮಗ ಆದ್ರೆ ಈ ಜರ ಕುಡ್ರಿ ಅನ್ಬೇಕು, ಕಸ್ಕೋಬೇಕು, ಅಟ್ಟು ರೂಪ ಮಗನಿಗೆ.
ಹೌದು.
ಆಯ್ತು 2-3 ವರ್ಷದಾಗ ಮಗ ಹೊಡೆದ 4-5 ವರ್ಷದ ಮಗ ಇತ್ತು, ಮಗನಿಗೆ ಆರಾಮ ತಪ್ಪತ್ತು.
ಹೌದು ಹೌದು.
ಬೆಂಗಳೂರು ಸಿಟಿ ಒಳಗ ಎಲ್ಲಿ ಎಲ್ಲಕ್ಕಿಂತ ದೊಡ್ಡ ದವಾಖಾನ್ಯಾಗ ನನ್ನ ಮಗನ ಟ್ರೀಟ್ಮೆಂಟ್ ನಡೀಲಿ ಅಂತೇಳಿ ದವಾಖಾನ್ಯಾಗ ಮಗನಿಗೆ ಅಡ್ಮಿಟ್ ಮಾಡ್ದ. ಡಾಕ್ಟರ್ಗೆ ಮಾತಾಡಿ ಹೇಳ್ತಾನೆ, ಡಾಕ್ಟ್ರ ಒಂದು ದಿನಕ್ಕೆ 1 ಲಾಖ ರೂಪಾಯಿ ಹೋಗ್ಲಿ ಖರೆ, ಇದ್ರಾಗ ನನ್ನ ಮಗ ಉಳಿಬೇಕಂದ.
ಹಾ ಹಾ. ಹೌದು ಹೌದು.
ಯಾಕಾಗಲಿ ಅಂದ ಡಾಕ್ಟರ್, ನನ್ನ ಪ್ರಯತ್ನದ ಅವನ ಹಣಿಬರ ನನ್ನ ಕೈಗುಣಪ್ಪ ಅಂದ.
ಹೌದು.
ಟ್ರೀಟ್ಮೆಂಟ್ ನಡೀತು ನಡೀತು ನಡೀತು, ತಿಂಗಳಾನಗಟ್ಲೆ ನಡೀತು. ದಿನ 1 ಲಕ್ಷ 2 ಲಕ್ಷ ರೂಪಾಯಿ ಅಕೌಂಟ್ ಕಟ್ತಿದ, ರೊಕ್ಕ ಕಟ್ಟುತ್ತಿದ. ಯುದ್ಧದ ರೊಕ್ಕೆಲ್ಲ ಕೈ ಬಿಟ್ಟು ಹೊಂಟು ಒಂದು ಕಟ್ಟಿದ ಏನೋ ಬಂಗ್ಲಾ ಇತ್ತು ಕೋಟಿಗೆ, ಅದನ್ನ ನಿಲಾವ್ ಮಾಡಿ ಆ ರೊಕ್ಕನ್ನು ದವಾಖಾನೆ ಹಾಕದ.
ಹೌದು.
5 ಸ್ಟಾರ್ ಹೋಟೆಲ್ ಏನೋ ಇತ್ತು ನೋಡ್ರಿ, ಅದನ್ನು ಮಾರದ, ಅದನ್ನು ದವಾಖಾನೆ ಹಾಕದ. ನನ್ನ ಮಗ ಉಳಿಬೇಕನ್ನೋದು ಭಾವ ಇತ್ತು.
ಹೌದು.
ಡಾಕ್ಟರ್ ಕೈ ಜೋಡಿಸಿ ಹೇಳ್ತಾನ, ಡಾಕ್ಟರ್ ರೊಕ್ಕ ಮುಗಿದು, ಹೋಟೆಲ್ನು ಹೋಯ್ತು, ಬಂಗ್ಲಾನು ಹೋಯ್ತು, ನನ್ನ ಬಲ್ಲಿ ಗಳಿಸೋದ ದುಡ್ಡನ್ನು ಹೋಗ್ಯಾವ, ರೊಕ್ಕ ಮುಗ್ದಾವ, ಏನಾರ ಮಾಡಿ ನನ್ನ ಮಗನಿಗೆ ಉಳಿಸತ್ತೇಳಿ ಡಾಕ್ಟರ್ ಕಾಲಿಗೆ ಬೀಳಗತ್ತ.
ಹೌದು. ಹೌದು ಹೌದು ಹೌದು.
ಬೆಡ್ ಮ್ಯಾಗ ಮನಗದಂತ ಮಗ ಡಾಕ್ಟರ್ ಕೇಳ್ತಾನ, ಓ ಡಾಕ್ಟರ್ ಇದ್ರಾಗ ನಾ ಉಳಿತೇನಿಲ್ಲ ಅಂದವ.
ಹಾ ಹಾ.
ನೋ ಗ್ಯಾರಂಟಿ ಅಂದ ಡಾಕ್ಟರ್.
ಹೌದು.
ನೋ ಗ್ಯಾರಂಟಿ, ನನ್ನ ಮಗನಿ ನಮ್ಮ ಅಪ್ಪಗೆ ಒಳಗೆ ಹಚ್ಚುಟ್ಟಂದವ.
ಹೌದು.
ನಂದು ಎರಡು ಮಾತು ನಮ್ಮ ಅಪ್ಪನ ಜೊತೆ ಒಳಗೆ ಹಚ್ಚುಟ್ಟಂದ. ಯಾಕಾಗಲೈತಿ ಡಾಕ್ಟರ್ ತಾ ಹೊರಗೆ ನಿಂತ ಅಪ್ಪಗೆ ಒಳಗೆ ಹಚ್ಚುಡ್ದ. ಮಗನ ಮುಖ ನೋಡಿ ಕಣ್ತುಂಬ ನೀರು ತಂದ ಬಂಧುಗಳೇ, ಕಣ್ತುಂಬ ನೀರು ತಂದ. ಮಗನಿಗೆ ತನ್ನ ಅಪ್ಪ ತನ್ನ, ಯಪ್ಪ ಇದ್ರಾಗ ನಾ ಏನು ಉಳಿತ ಇಲ್ಲ, ನಂದು ಹೋಟೆಲ ಹೋಗ್ಯಾದ, ಬಂಗ್ಲಾ ಹೋಗ್ಯಾದ, ಯುದ್ಧದ ಗಳಿಸೋದು ದುಡ್ಡೆಲ್ಲ ಹಾಕಿದೆಪ್ಪ, ದವಾಖಾನಿಗೆಲ್ಲ ರೊಕ್ಕ ಸುರುವಿದ ಖರೆ, ನನಗೆ ನಿನಗೆ ಉಳಿಸ್ಕೋದಾಗಲ್ದಲ್ಲ ಕಂದ.
ಹೌದು ಹೌದು.
ಹಳ್ಳಗತ್ತ. ಅವಾಗ ಮಗ ಮಾತಾಡಿ, ಏ ಹುಸುಳಿ ಮಗನ ಅಂದವ.
ಹಾ ಹಾ, ಮಗ ಅಂದ ಅಪ್ಪಗ.
ಯಾಕೆ ಅಳ್ಳಗತ್ತಿದ್ಯಾ? ನಾ ಯಾರಿದ್ದತ್ತೆ ತಿಳ್ಕೊಂಡಿದ್ದೆ?
ಯಾರಿದ್ದಿ?
ನಿನ್ನ ಮ್ಯಾಗ ವಿಶ್ವಾಸ ಇಟ್ಟು ನೀ ಹಾಕದಂತ ಅನ್ನ ಊಟ ಮಾಡಿದ ನೋಡು, ನಿನ್ನ ನಂಬಿದ ಗೆಳೆಯ ನಿನ್ನ ಮಗಾಗಿ ನಾ ಹುಟ್ಟಿ ಬಂದಿದೋ.
ಹೌದು.
ನೋಡ್ರಿ, ಹಿಂದಿನ ಜನ್ಮದಾಗ ನಿನ್ನ ಗೆಳೆಯ ಇದ್ದ, ದುಡ್ಡಿನ ವ್ಯಾಮೋಹಕ್ಕಾಗಿ, ಆಸ್ತಿ ಹಣದರ ಒಂದು ವ್ಯಾಮೋಹಕ್ಕಾಗಿ ನನ್ನ ತಾಟಿನೊಳಗೆ ಈಸ ಬೆರೆಸಿ ನನಗೆ ಉಳ್ಳ ಕೊಟ್ಟಿದೆಯಲ್ಲ, ಅದೇ ಈಸ ಉಂಡಂತ ಪ್ರಾಣ ಸ್ನೇಹಿತ ನಿನ್ನ ಮಗಾಗಿ ಹುಟ್ಟಿ ಬಂದಿದ.
ಹಾ. ಹೌದು ಹೌದು ಹೌದು.
ನನ್ನ ಪಾಲಿಂದ ಅಟ್ಟೆ ಅಲ್ಲ, ನಿನ್ನ ಪಾಲಿಂದ ಒಯ್ಲಿಕ್ಕೆ ಬಂದಿದ, ಮುಗ್ದಾದ ನಾ ಹೊಂಟ ತಿಳ್ದ.
ಹೌದು ಹೌದು ಹೌದು.
ಅದರಂತೆ ಬಂಧುಗಳೇ, ನಮ್ಮ ಹೊಟ್ಟಿಲಿ ಒಂದು ಮಗ ಕೆಟ್ಟದ ಹುಟ್ಟಿತ್ತಂದ್ರ ಆ ಮಗನಿಗೆ ಎಂದು ಬೈಬೇಡ್ರಿ, ಅದು ಮಗನ ತಪ್ಪಲ್ಲ, ಅದು ನಿಮ್ದು ಹಿಂದಿನ ಜನ್ಮದ ಭೋಗ, ನಿಮ್ಮ ಹಿಂದಿನ ಜನ್ಮದ ಕರ್ಮದ ತಪ್ಪದ.
ಹೌದ್ ಹೌದ್.
ಆ ಕಾರಣಕ್ಕಾಗಿ ನೀವು ಯಾರಿಗಾರ ಹಿಂದಿನ ಜನ್ಮದಾಗ ಮೋಸ ಮಾಡಿರ್ತೀರಿ, ಒಬ್ಬನಿಗೆ ಹಂಗಾಗಿ ಕಾಡಿರ್ತೀರಿ, ಅವನೇ ನಿನ್ನ ಹೊಟ್ಟಿಲಿ ಮಗಾಗಿ ಹುಟ್ಟಿ ಬಂದು ಈ ಜನ್ಮದಾಗ ನಮಗ್ ಕಾಡ್ತಿರ್ತಾನ.
ಹೌದ್ ಹೌದ್.
ಇದು ಕರ್ಮ.
ಹೌದ್ ಹೌದ್.
ಹೌದಲ್ಲ?
ಹೌದು.
ಅದಕ್ಕೆ ಬಹಳ ಮಾತಾಡೋದು ಬೇಡ. ಒಂದು ದೇವರ, ಇನ್ನೊಂದು ಜಗಳ ಹತ್ಯಾದ.
ಗುರು. ಹೌದು.
ಅಣ್ಣ ತಂಗಿಯಲ್ಲಿ ಜಗಳ ಹತ್ಯಾದ.
ಹಾ ಹಾ.
ಏನ ಮಾತಿನಾಗ ತಂಗಿ ಗೆದಿತ್ತಾಳೋ ಏನ ಅಣ್ಣ ಗೆದಿತ್ತನ, ತಕ್ಕಡಿ ನಿಮ್ಮ ಕೈಯಾಗದ.
ಹೌದ್ ಹೌದ್.
ಅದಕ್ಕೆ ಕೊನೆ ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡಿ ತಂಗಿಗೆ ಪಾಳೆ ಹೊಕ್ಕದ.
ಹಾಡಿ
ದೈವದವರು ಶಾಂತ ರೀತಿಯಿಂದ ಕೂತ ಕೇಳಬೇಕಂತೆ ಕಳಕಳಿ ವಿನಂತಿ.
ಹೌದ್ ಹೌದ್.